ಎಚ್ ಎ ಎಲ್ ಕೇಂದ್ರೀಯ ಕನ್ನಡ ಸಂಘವು ಹದಿನಾಲ್ಕು ವಿಭಾಗೀಯ ಕನ್ನಡ ಸಂಘಗಳ ಒಕ್ಕೂಟವಾಗಿದ್ದು, ಪ್ರತಿ ತಿಂಗಳು ಮಾಸದ ಮಾತು ಎಂಬ ಕಾರ್ಯಕ್ರಮವನ್ನು ಮಾಡ ನಿರಂತರವಾಗಿ ನಡೆಸ್ಕೊಂಡು ಬಂದಿದೆ. ಈ ದಿನ ಮಾಸದ ಮಾತು ಹನ್ನೆರಡನೇ ಕಾರ್ಯಕ್ರಮ ಈ ದಿನ ಈ ಸಭಾಂಗಣದಲ್ಲಿ ಬಿ ವಿಜಯಕುಮಾರ್ ಸಭಾಂಗಣದಲ್ಲಿ ನೆರವೇರಿತು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು ಈ ದಿನದ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ತ್ರಿಭಾಷಾ ಸೂತ್ರದ ಬಗ್ಗೆ, ಭಾಷಾ ಸಮಾನತೆಯ ಬಗ್ಗೆ ಈ ವಿಸ್ತೃತವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ತುಂಬು ಸಭಾಂಗಣದೊಂದಿಗೆ ಈ ಕಾರ್ಯಕ್ರಮ ನೆರವೇರಿದೆ. ವಿಭಾಗೀಯ ಕನ್ನಡ ಸಂಘದ ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮವನ್ನು ಕನ್ನಡದ ಕನ್ನಡದವರಿಗೆ ಕನ್ನಡದ ಭಾಷೆಯ ಬಗ್ಗೆ ಅರಿವು ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಹಾಗೂ ಕನ್ನಡದ ಹಿರಿತನ ಯಾವ ರೀತಿ ಇದೆ, ಹಾಗೆ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಕೊಂಡೊಯ್ಯೋದಕ್ಕೋಸ್ಕರ ಈ ಒಂದು ಅರಿವಿನ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ನಾವು ಮಾಸದ ಮಾತು ಅಂತ ಹೇಳಿದ್ರೆ ಮನಸ್ಸಿನ ಆಳದಿಂದ ಮಾಸದಲ್ಲೇ ಇರುವಂಥ ಮಾತು, ಹಾಗೆ ಒಂದು ಮಾಸಕ್ಕೆ ಒಂದು ವಿಚಾರದ ಬಗ್ಗೆ ಮಾತು ಅನ್ನೋ ಕಲ್ಪನೆಯಲ್ಲಿ ಮಾಸದ ಮಾತು ಕಾರ್ಯಕ್ರಮವನ್ನು ನಿರಂತರವಾಗಿ ಕೇಂದ್ರೀಯ ಕನ್ನಡ ಸಂಘವು ನಡೆಸ್ಕೊಂಡು ಬಂದಿದೆ. ನಾವು ಪ್ರತಿ ತಿಂಗಳು ಒಬ್ಬೊಬ್ಬ ಒಂದೊಂದು ವಿಚಾರದ ಬಗ್ಗೆ, ಒಂದೊಂದು ವಿಷಯದ ಬಗ್ಗೆ, ಪ್ರಸ್ತುತ ಇರುವಂಥ ಕನ್ನಡಕ್ಕೆ ಇರುವಂಥ ಸಮಸ್ಯೆಗಳು, ಸವಾಲುಗಳ ಬಗ್ಗೆ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಜನಜಾಗೃತಿಯ ಅಭಿಯಾನ ಕಾರ್ಯಕ್ರಮವಾಗಿದೆ. ಪ್ರತಿ ತಿಂಗಳು ಒಂದೊಂದು ಕನ್ನಡದ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಚಾರವನ್ನು ಮಂಡನೆಯನ್ನು ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ಈಗ ನಿಮ್ಮ ಒಂದು ಸಂಘಟನೆ.
ಈ ಒಂದು ಕಾರ್ಯಕ್ರಮವನ್ನು ಹದಿನಾಲ್ಕು ವಿಭಾಗೀಯ ಕನ್ನಡ ಸಂಘಗಳು ಒಕ್ಕೂಟವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸಂಘಟಿತರಾಗಿ ಈ ಜನಜಾಗೃತಿ ಅಭಿಯಾನದಲ್ಲಿ ಕೈ ಜೋಡಿಸಬೇಕು ಅಂತೇಳಿ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಡಿ ರಾಜೇಶ್ ಅಂತೇಳಿ, ಅಧ್ಯಕ್ಷರು ಎಚ್ ಎ ಎಲ್ ಕೇಂದ್ರೀಯ ಕನ್ನಡ ಸಂಘ.
ಎಲ್ರಿಗೂ ನಮಸ್ಕಾರ. D T V news Kannada ನಿಮಗೆ ಧನ್ಯವಾದಗಳು. ಇದೇ ಮೂವತ್ತನೇ ತಾರೀಕು ನಮ್ಮ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿ. ಮತ್ತು ಹೊಸ ತಂಡ, ಎಲ್ಲ ಕನ್ನಡಿಗ ನಟರು, ಕನ್ನಡ ತಂತ್ರಜ್ಞರು, ಎಲ್ಲ ಕನ್ನಡಿಗರೇ ಮಾಡಿರುವಂತಹ ಇದೊಂದು ಅಪ್ಪಟ ಕನ್ನಡ ಸಿನಿಮಾ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಎಲ್ಲರೂ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು. D News Kannada, thank you very much.
ಇರ್ತದೆ ಅಂತೇಳಿ. ಅಂದ್ರೆ ನಾವು ಜವಾಬ್ದಾರಿ ಬೇಡ, ಜವಾಬ್ದಾರಿ ಬೇಡ ಅಂತಂತೇವಲ್ಲ, ಮನೇಲಿ ಮದುವೆ ಆದ್ರೆ ಜವಾಬ್ದಾರಿ ಬೇಡ, ಮಕ್ಕಳ ಜವಾಬ್ದಾರಿ ಬೇಡ, ಅದಕ್ಕಿಂತ ಮುಂಚಿತವಾಗಿ ತಂದೆ ತಾಯಿ ಜವಾಬ್ದಾರಿ ಬೇಡ, ಅಕ್ಕ ತಂಗಿ ಅಣ್ಣ ತಮ್ಮ ಜವಾಬ್ದಾರಿ ಬೇಡ, ಏನು ಬೇಡ ನಮಗೆ, ನಾವು ರಾಜನಾಗಿರ್ಬೇಕಂತೇವೆ. ಮತ್ತೆ ರಾಜ ಯಾಕೆ ಸಾಧ್ಯ, ಹೇಗೆ ಸಾಧ್ಯ? ಎಲ್ಲವನ್ನ ಸಹಿಸ್ಕೊಂಡಾಗ ಮಾತ್ರ ರಾಜ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕಾಗಿ ಈ ಒಂದು ಸನ್ನಿವೇಶ ಇಲ್ಲಿ ನಮ್ಗೆ ಜಮೀನನ್ನ ಉಚಿತವಾಗಿ ಕೊಟ್ರ ನಮ್ಮ ಮಹಾರಾಜರು.
ಈ ಪ್ರಶ್ನೆ ನಮ್ಮ ಆಳವಾದಂಥ ಅವಕಾಶ ಒಂದು ಒಂದು ನಿಮಗೆ ಒಂದು ಒಂದು ಅವಕಾಶ ಇದೆ. ಈಗಿನ ಸುನಿಲ್ ಕುಮಾರ್ ಅವರು ನಿಮ್ಮೇನು ಚೇರ್ಮನ್ ಇದ್ದಾರೆ, ಅವ್ರು ಕನ್ನಡಿಗರು. ಅವರನ್ನು ನಾವು ಭೇಟಿ ಮಾಡ್ತಾ ಇದ್ದೇವೆ ಕಳೆದ ಸ್ವಲ್ಪ ದಿನದಲ್ಲಿ. ಅವ್ರು ಏನಾದ್ರು ಮಾಡ್ತಾರಾ? ಎಚ್ ಆರ್ ಹೆಡ್ ಬಂದಾರೆ, ನಿಮ್ಮವ್ರು ಬಂದಾರೆ, ಇನ್ನೊಬ್ರು ಬಂದಾರೆ, ಒಟ್ಟು ಮೂರು ಜನ ಇದ್ದಾರೆ. ಈಗ ಅವ್ರು ಏನಾದ್ರು ಮಾಡ್ತಾರಾ ಅನ್ನುವಂಥ ಗಟ್ಟಿಯಾದಂಥ ವಿಷಯವನ್ನ ಪ್ರಾಧಿಕಾರದ ಮೂಲಕ ಅವರ ಹಂತನ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ.
ನಾವೆಲ್ಲರೂ ಇವಾಗ ನಮ್ಮೆಲ್ಲ ಕರ್ಣಗಳು, ಕಿವಿಗಳು ಸಂತೋಷ್ ಹಾನಗಲ್ರವರ ಮಾತುಗಳಿಗೆ, ಅವರ ಉಪನ್ಯಾಸಕ್ಕೆ ಆ, ಕಾಯ್ತಾ ಇದ್ದೇವೆ. ಹಾಗಾಗಿ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳದೇನೆ ಉಚಿತವಾಗಿ ಕೊಟ್ಟಂತಹ ಇಡೀ ಭಾರತದಲ್ಲೇ ವಾಲ್ಚಂದ್ ಹೀರಾಚಂದ್ರವರು ಹಲವಾರು ರಾಜರುಗಳನ್ನ ಸಂಪರ್ಕ ಮಾಡ್ ಮಾಡಿದಾಗ ಯಾವುದೇ ರಾಜ ಮುಂದೆ ಬರ್ದೇನೆ ಒಬ್ಬ ಕನ್ನಡದ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರು ಮುಂದೆ ಬಂದು ಮೂರು ಸಾವಿರ ಎಕರೆಗಳಷ್ಟು ಜಾಗವನ್ನ ಕೊಟ್ಟಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರನ್ನ ನೆನೆಸ್ಕೊಳ್ತಾ, ಮುಂದೆ ಜಯಚಾಮರಾಜೇಂದ್ರ ಒಡೆಯರವ್ರನ್ನ ನೆನೆಸ್ಕೊಳ್ತಾ ಹಾಗೂ ಸರ್ ಎಂ ವಿಶ್ವೇಶ್ವರ.